ಕನ್ನಡಕ್ಕಾಗಿ ಕದನ, ಇದು ಬರೀ ಸ್ಯಾಂಪಲ್ ಅಷ್ಟೇ ಇವತ್ತಾಗಿರೋದು. ಈ ಗೋಕಾಕ್ ಚಳುವಳಿ ನೀವೆಲ್ಲರೂ ಕೇಳಿದ್ದೀರಿ, ಯಾಕಂದರೆ ಯಾರು ಭಾಳ ವರ್ಷಗಳ ಹಿಂದೆ ಆಗಿರೋದು, ಭಾಗವಹಿಸೋಕ್ಕಾಗದೆ ಆಗದೆ ಇರಬಹುದು. ಬಟ್ ಇವತ್ತು ಅದೇ ರೀತಿಯಾದಂತಹ ಮತ್ತೊಂದು ಐತಿಹಾಸಿಕ ಚಳುವಳಿ ಟಿ.ಎ. ನಾರಾಯಣಗೌಡರ ಬಣದಿಂದ ಆಗಿರೋದು, ಕರವೇಯಿಂದ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ. ಈ ಹೋರಾಟ ಅವಶ್ಯಕತೆ ಇತ್ತು ಖಂಡಿತ. ಯಾಕಂತಂದರೆ ಭಾಳ ವರ್ಷಗಳಾಯಿತು, ಕನ್ನಡಿಗರು ಬಹಳ ಸ್ವಾಭಿಮಾನಿಗಳು ಮತ್ತು ಶಾಂತ ಸ್ವಭಾವದವರು, ಎಲ್ಲವನ್ನು ಕೂಡ ನಾವು ಸಹಿಸ್ಕೊಳ್ತೀವಿ. ಹಾಗನ್ಕೊಂಡು ಅದಕ್ಕೆ ಒಂದು ಲಿಮಿಟ್ ಇದೆ, ಅದನ್ನು ಮೀರಿದರೆ ಸಹಿಸ್ಕೊಳ್ಳಲ್ಲ ಅನ್ನೋದಕ್ಕೆ ಇವತ್ತು ಉದಾಹರಣೆ. ಪರಭಾಷಿಕರು ಬಂದು ಇಲ್ಲಿ ತಮ್ಮ ಭಾಷೆಯನ್ನು ಅಥವಾ ಕನ್ನಡವನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಂಥದ್ದು ಎದ್ದು ಕಾಣ್ತಾ ಇತ್ತು. ಮಾಲ್ಗಳಿರಬಹುದು, ಶಾಪ್ಗಳಿರಬಹುದು, ಬಹಳಷ್ಟು ಶಾಪ್ಗಳಿರ್ಬಹುದು, ಎಲ್ಲ ಇಂಗ್ಲೀಷಲ್ಲಿ, ಹಿಂದಿಯಲ್ಲಿ, ಇನ್ನೊಂದು ಮತ್ತೊಂದು ಅವ್ರವ್ರ ಭಾಷೆಗಳಲ್ಲಿ ಹಾಕೊಂಡ್ಬಿಡ್ತಾರೆ, ಕನ್ನಡ ಇಲ್ಲವೇ ಇಲ್ಲ. ಒಂದು ನಿಯಮ ಇದೆ, BBMPಯಲ್ಲಿ ಒಂದು ಕಾಯ್ದೆ ಇದೆ, 60% 60ರಿಂದ 70% ಬೋರ್ಡಲ್ಲಿ ಕನ್ನಡ ಇರಬೇಕು ಅನ್ನೋದಿದೆ ನಿಯಮ. ಆ ನಿಯಮವನ್ನು ಉಲ್ಲಂಘನೆ ಮಾಡಿ, ಆ ನಿಯಮ ಉಲ್ಲಂಘನೆ ಮಾಡಿದ್ರೆ 3 ವರ್ಷ ಜೈಲು, 20,000 ರೂಪಾಯಿ ದಂಡ ಇದೆ. ಅದು ಕೆಲವರಿಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಅದನ್ನ ಮತ್ತೆ ನೆನಪಿಸೋದಕ್ಕೆ ಕರವೇ ಇವತ್ತು ಈ ಹೋರಾಟವನ್ನು ಮಾಡಬೇಕಾಯ್ತು. ಕೆಲವರು ನೆನಪು ಹೋಗಿರಬೇಕು. ಕನ್ನಡದ ನೀರು ಬೇಕು, ಕನ್ನಡದ ಅನ್ನ ಬೇಕು, ಕನ್ನಡದ ಗಾಳಿ ಬೇಕು, ಕನ್ನಡದ ನೆಲ ಬೇಕು, ಕನ್ನಡದ ಜನ ಬಂದು ವ್ಯಾಪಾರ ಮಾಡಬೇಕು. ಆದರೆ ಕನ್ನಡ ಬೇಡ. ಇಂತಹ ಪರಭಾಷಿಕರಿಗೆ ಇವತ್ತು ಕರವೇ ಸರಿಯಾಗಿ ಪಾಠ ಹೇಳಿದೆ, ಬಿಸಿ ಮುಟ್ಟಿಸಿದೆ. ಇದು ಅವಶ್ಯಕತೆ ಇತ್ತು ಖಂಡಿತ. ಎಂಥ ಪರಿಸ್ಥಿತಿ ಬಂತು ನಮ್ಗಂದ್ರೆ ಕನ್ನಡ ಉಳಿಸ್ಕೋಬೇಕಾದಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಖಂಡಿತವಾಗ್ಲೂ ಇವತ್ತು ಇಡೀ ರಾಜ್ಯದ ಜನ ಒಕ್ಕೋರ್ಲಿನಿಂದ ಈ ಹೋರಾಟಕ್ಕೆ ಇವತ್ತು ಕೈ ಜೋಡಿಸಿದ್ದಾರೆ. ಒಳ್ಳೆ ಹೋರಾಟ ಮಾಡಬೇಕು, ಕನ್ನಡವನ್ನು ಉಳಿಸ್ಕೊಳ್ಳಬೇಕಾದಂತಹ. ಯಾಕಂದ್ರೆ ಬೇರೆ ನೀವೀಗ ಬೇರೆ ರಾಜ್ಯಕ್ಕೆ ಹೋಗಿ ಅಲ್ಲಿ ಆ ರಾಜ್ಯದ ಭಾಷೆಯೇ ಪ್ರಥಮ, ಬೇರೆ ಭಾಷೆ ತಗೊಳ್ಳಿ ನೋಡೋಣ. ಇಲ್ಲೇ ಪಕ್ಕಕ್ಕೆ ತಮಿಳ್ನಾಡಿಗೆ ಹೋಗಿ ಬೇರೆ ಭಾಷೆ ಬೋರ್ಡ್ ಹಾಕ್ಬಿಡಿ ನೋಡೋಣ ಆಗತ್ತಾ ಅಂತ, ಅಂಗಡಿ ಕಿತ್ತು ಓಡಿಸ್ತಾರೆ. ನಾವು ಕನ್ನಡದವರು ಸ್ವಲ್ಪ ಶಾಂತ ಸ್ವಭಾವದವರು, ಸಹಿಸ್ಕೊಂಡಿದ್ದೀವಿ ಅಂತ ಮಾಡಕ್ ಹೋದ್ರೆ ಇರೋದು ಕಷ್ಟ. ಮಾಲ್ ವಿರುದ್ಧ ಮಾಲ್ ಆಫ್ ಏಷ್ಯಾದ ಮುಂದೆ ಕರವೇ ಕನ್ನಡ ಕಿಚ್ಚು. ಮಾಲ್ ವಿರುದ್ಧ ಕರವೇ ಮಹಿಳೆಯರು ಸಿಡಿದೆದ್ದಿದ್ರು ಇವತ್ತು. ಬಾಟಲ್ ಒಡೆದು ಮಾಲ್ಗೆ ನುಗ್ಗೋದಕ್ಕೆ ಮಹಿಳೆಯರು ಯತ್ನ ಮಾಡಿದ್ರು. ಮಾಲ್ ಭದ್ರತೆಗಿದ್ದ ಪೊಲೀಸರ ಜೊತೆಗೆ ಕರವೇ ವಾಗ್ವಾದವನ್ನ ನಡೆಸಿತು. ಮಾಲ್ನ ಬೋರ್ಡ್ ಅನ್ನ, ಬ್ಯಾನರ್ ಅನ್ನ ಹರಿದು ಆಕ್ರೋಶ ವ್ಯಕ್ತಪಡಿಸಿದ್ರು. ಪೊಲೀಸರು ಕರವೇ ಮಹಿಳೆಯರ ಮಧ್ಯೆ ವಾಗ್ವಾದ ನಡೀತು. ಕರವೇ ಮಹಿಳಾ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದರು. ಮಾಲ್ ಆಫ್ ಏಷ್ಯಾದ ಮುಂದೆ ಕರವೇ ಕನ್ನಡದ ಕಿಚ್ಚನ್ನ ಹಚ್ಚಿದೆ ಇವತ್ತು.
ಕನ್ನಡವೇ ಕರ್ನಾಟಕದಲ್ಲಿ, ಕನ್ನಡವೇ ಸಾರ್ವಭೌಮ. ಇದು ಅಂತಿಮ, ಇದೇ ಫೈನಲ್. ಯಾವುದೇ ರಾಜ್ಯದವರು ಬಂದು, ಪರಭಾಷಿಕರು ಬಂದು ಇಲ್ಲಿ ತಮ್ಮ ಬೇಳೆ ಬೇಯಿಸ್ತೀವಂತಂದ್ರೆ ಅದಾಗಲ್ಲ.